ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಯಾವ ರೀತಿ ಬರ್ತದೆ ನೋಡ್ಕೊಂಬರೋಣ. ಇವಾಗ ಹಸು ಬಂದದ್ರಿ, ಅದಕ್ಕೆಲ್ಲಾನು ಮೊಸರು ಅಷ್ಟು ಹಾಕಿಬಿಟ್ಟೆ ರೀ. ಹಾಕಿಬಿಟ್ಟು ಇವಾಗ ಅಷ್ಟು ಪಾಲಕ್ ಸೊಪ್ಪೆಲ್ಲ ಸೋಸಿದೆಲ್ಲನೂ ಹಸುವಿಗೆ ಹಾಕಿ ಬಂದೆ ರೀ. ಹಸು ದಿನಾಲೂ ಬರ್ತಾವ್ರಿ ಹಂಗೆ ನಮ್ಮ ಮನೆ ಕಡೆ ರೀ ಪಾಪ. ಅದಕ್ಕೆ ಅಷ್ಟು ಮೊಸರು ಎಲ್ಲ ಪಾಲಕ್ ಸೊಪ್ಪಿನ ಪಲ್ಯ ಎಲ್ಲ ಹಾಕಿ ಬಂದೆ ರೀ. ಇವಾಗ ಅಷ್ಟೇ ಪಾಲಕ್ ಸೊಪ್ಪಿನ ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಪಾಲಕ್ ಸೊಪ್ಪಿನ ಪಲ್ಯ ಮಾಡ್ತಾನೆ ಇದ್ದೀನಿ ರೀ. ತುಂಬ ಸಿಂಪಲಾಗಿ ಮಾಡೋದು ಸ್ನೇಹಿತರೆ, ಯಾವ ರೀತಿ ಮಾಡ್ಕೊಂಡು ಬರೋದಂತ ನೋಡ್ಕೊಂಬರಂಬರ್ರಿ. ಹಳ್ಳಿ ಕಡೆ ಇದೇ ರೀತಿಯೇ ಮಾಡೋದು ನೋಡಿರಿ. ಬಡವರ ಮನೆ ಪಾಲಕ್ ಸೊಪ್ಪಿನ ಪಲ್ಯ ನೋಡಿ ಸ್ನೇಹಿತರೆ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋಸ್ ನೋಡಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ ರೀ ಫ್ರೆಂಡ್ಸ. ಬರ್ರಿ ಇವಾಗ ಯಾವ ರೀತಿ ಮಾಡೋದಂತ ನೋಡ್ಕೊಂಬರಂಬ್ರಿ. ನಾನು ಎಲ್ಲನೂ ಪಾಲಕ್ ಸೊಪ್ಪು ಕ್ಲೀನಾಗಿ ಬಿಡಿಸ್ಕೊಂಡು ಎಲ್ಲನೂ ಸಣ್ಣಾಗಿ ಕಟ್ ಮಾಡಿಕೊಂಡು ಇವಾಗ ನೀರು ಹಾಕಿಬಿಟ್ಟು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ರೀ. ಈ ರೀತಿಯಾಗಿ ತೊಳ್ಕೊಂಡು ಎಲ್ಲನೂ ಕೂಡ ನೀರಿಲ್ದಂಗೆ ಹಿಂಡಿ ಕೇಸಿಂದು ತೆಕ್ಕೋಬೇಕ್ರಿ. ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ. ಅದಕ್ಕೆ ಆಪ್ರೇಷನ್ ಆದಾಗಂತೂ ಹಿಂಗೆ ಇಂಥ ಪಲ್ಯ ಉಂಡ್ರೆ ತುಂಬ ಚೆನ್ನಾಗಂತ್ರಿ. ಹಳ್ಳ ಕೂಡ ಅದೇನೋ ಹೊಟ್ಟೆಯಲ್ಲಿದ್ದರೆ ಕರಗೋಗುತ್ತೆ ಅಂತ್ರಿ ಪಾಲಕ್ ಸೊಪ್ಪಿಗೆ. ಹಾಗಾಗಿ ಜಾಸ್ತಿನೇ ಪಾಲಕ್ ಸೊಪ್ಪು ಉಣು ಅಂತಂದ್ರು ರೀ ನನ್ನ ಡಾಕ್ಟರು. ಅದಕ್ಕೆ ಹಾಗಾಗಿ ಈಗ ಪಾಲಕ್ ಸೊಪ್ಪು, ರಾಜಗಿರಿ ಸೊಪ್ಪು ಅದನ್ನೇ ಉಣ್ತಾ ಇದ್ದೀನಿ ರೀ ಜಾಸ್ತಿ. ಅದಕ್ಕೆ ಮೊನ್ನೆ ಅಷ್ಟೇ ಮತ್ತು ಹೊಟ್ಟೆ ನೋಯಿಸ್ತಾ ಇದೆ ಅಂದೆಲ್ಲ ರೀ. ಮತ್ತೊಂದು ಸರಿ ಚೆಕಪ್ ಮಾಡ್ಕೋಕೆ ಹೋಗಿದ್ರಿ. ಅದಕ್ಕೆ ಪಾಲಕ್ ಸೊಪ್ಪು ಅದು ಇದು ಇದು ಕಾಯಿ ಪಲ್ಯ ಉಣು ಅಂತಂದ್ರು ರೀ. ಅದಕ್ಕೆ ಪಾಲಕ್ ಸೊಪ್ಪಿನ ಪಲ್ಯ ಮಾಡ್ಕೋತಾ ಇದ್ದೀನಿ ರೀ. ಲೈಟ್ ಹೋಗಿವಲ್ಲ ರೀ, ಅದಕ್ಕೆ ಮಿಕ್ಸರ್ ಹಾಕ್ಬೇಕಂದಿದ್ದೆ. ಮತ್ತು ಇದಿಷ್ಟಕ್ಕೆ ಎಲ್ಲಿ ಮಿಕ್ಸರ್ ಹಾಕೋಣ ಅಂತೇಳಿ ಒಂದು ಗಿಲಾಸ್ ತೊಗೊಂಡು ಅದರಲ್ಲಿ ಒಂದು ಎರಡು ಮೂರು ಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಬೆಲುಣ್ಗಿಲಿಂದನೇ ಎಲ್ಲನೂ ಕುಟ್ಟಿ ತಗೊಂಡು ನೋಡಿರಿ. ನೋಡಿರಿ, ಈ ರೀತಿಯಾಗಿ ನೀಟಾಗಿ ಕುಟ್ಕೋಬೋದು ರೀ. ಒಳ್ಳಿದ್ರೆ ಒಳಲ್ಲೂ ಕುಟ್ಕೋಬೋದು ರೀ. ನಮ್ಮಲ್ಲಿ ಒಳ್ಳಿಲ್ಲ ರೀ, ಮಿಕ್ಸರ್ದಾಗೆ ಎಲ್ಲ ರುಬ್ಕೋತಿದ್ರಿ. ಆದ್ರೆ ಏನು ಮಾಡ್ತೀರಿ, ಕರೆಂಟ್ ಇರಲಿಲ್ಲ ರೀ. ಹಾಗಾಗಿ ಗಿಲಾಸ್ನಲ್ಲಿ ಕುಟ್ಟಿನಿ, ಇದರಲ್ಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ನಾನು ಪಾಲಕ್ ಸೊಪ್ಪು ತೊಳ್ಕೊಂಡು ಇಟ್ಕೊಂಡಿದ್ದಲ್ಲ ರೀ, ಅದರಲ್ಲಿ ಸ್ವಲ್ಪ ಖಾರ ಉಪ್ಪು ಎರಡು ಮಿಕ್ಸ್ ಮಾಡಿ ಕುಟ್ಕೊಂಡು ಇದರಲ್ಲಿ ಹಾಕೊಂಡು ನೋಡಿರಿ. ನಾನು ಅರ್ಶಿಣ ಕೂಡ ಏನೂ ಬಳಸಿಲ್ಲ ರೀ. ಅರ್ಶಿಣ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ ಅಂತೇಳಿ ನಾನು ಅರ್ಶಿಣ ಹಾಕಿಲ್ಲ ರೀ. ಅದಕ್ಕೆ ಹಾಗೆ ಮಾಡ್ಕೋತೀನಿ ರೀ ಸೊಪ್ಪು ಸೊಪ್ಪಿಗಾಗಿ. ಅದಕ್ಕೆ ನೋಡಿರಿ, ಇವಾಗ ನಾನು ಪಾತ್ರೆ ಇಟ್ಬಿಟ್ಟು ಇವಾಗ ಆಯಿಲ್ ಹಾಕೋತಾ ಇದ್ದೀನಿ ರೀ. ಬೆಳ್ಳುಳ್ಳಿ ಎಲ್ಲ ಖಲಾಸ್ ಆಗ್ಯಾವ ರೀ ಸ್ನೇಹಿತರೆ. ಅದಕ್ಕೆ ಬೆಳ್ಳುಳ್ಳಿ ಹಾಕಿದ್ರೆ ತುಂಬ ಚೆನ್ನಾಗಿರ್ತೈತೆ ರೀ. ನೀವು ಪಾಲಕ್ ಸೊಪ್ಪಿನ ಪಲ್ಯ ಮಾಡ್ಪ್ಲೆ ಇದ್ರೆ ಬೆಳ್ಳುಳ್ಳಿ ಹಾಕಿ ಮಾಡಿರಿ ಸ್ನೇಹಿತರೆ. ಸ್ವಲ್ಪ ಬೆಳ್ಳುಳ್ಳಿ ಖಾಲಿ ಆಗಿಬಿಟ್ಟಿವು, ಅದಕ್ಕೆ ಹಾಗಾಗಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಇದು ಪಾಲಕ್ ಸೊಪ್ಪಿನ ಪಲ್ಯ ಹಾಕೋತಾ ಇದ್ದೀನಿ ರೀ. ಅದರಲ್ಲಿ ನೀರು ಕೂಡ ಏನೂ ಹಾಕಬಾರ್ದು ರೀ ಸ್ನೇಹಿತರೆ, ಅದನ್ನೇ ನೀರು ಬಿಟ್ಕೋತದ್ರಿ. ನಾನು ನೀರೇ ಬಳಸೋದಿಲ್ಲ ರೀ, ಅಷ್ಟು ನೀರು ಹಾಕಬಾರ್ದು ರೀ ಅದಕ್ಕೆ. ನೋಡಿರಿ ಇವಾಗ ಈಗ ಅಷ್ಟು ಪಾಲಕ್ ಸೊಪ್ಪು ಹಾಕೊಂಡಿರಲ್ಲ ರೀ, ಹಾಕ್ಕೊಂಡು ಈಗ ಸ್ವಲ್ಪ ತಿರುಗಾಡಿಸ್ಬೇಕು ರೀ. ಆದ್ಮ್ಯಾಗ ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ಬೇಕು ರೀ ಅದಕ್ಕೆ. ನೋಡಿರಿ, ಈ ರೀತಿಯಾಗಿ ನಾನು ಒಂದು ಸ್ವಲ್ಪ ಕುದಿಯೋಕೆ ಬಿಟ್ಟು ನೋಡಿರಿ ಇವಾಗ. ಇವಾಗ ನೋಡಿರಿ ಹೆಂಗಾಗ್ಯದ ಅಂತೇಳಿ ನೋಡ್ಬೋದು ರೀ ನೀವು. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ್ರಿ. ಬೇಗನೆ ಆಗೋಗುತ್ತೆ ರೀ ಪಲ್ಯ ಅಂತೂ. ರೊಟ್ಟಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ ರೀ ಇದು. ರೊಟ್ಟಿ ಜೊತೆಗಾಗಲಿ ಚಪಾತಿ ಜೊತೆಗಾಗಲಿ ತುಂಬ ಚೆನ್ನಾಗಿರುತ್ತೆ ರೀ ಪಲ್ಯ. ಬೆಳ್ಳುಳ್ಳಿ ಹಾಕಿದ್ರೆ ಸೂಪರಾಗಿ ಆಗೋದು ರೀ. ಅಂದ್ರೆ ಬೆಳ್ಳುಳ್ಳಿ ಇರಲಿಲ್ಲಲ್ಲ ರೀ, ಹಾಗಾಗಿ ನಾನು ಸ್ವಲ್ಪ ಎಣ್ಣೆನೇ ಹಾಕಿ ಖಾರ ಉಪ್ಪು ಹಾಕಿ ಈ ರೀತಿಯಾಗಿ ಪಾಲಕ್ ಸೊಪ್ಪಿನ ಪಲ್ಯ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ ಯಾವ ರೀತಿ ಬಂದದ ಅಂತೇಳಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದ್ರಿ. ಒಂದು ಸೂಡು ಅಷ್ಟೇ ಐತ್ರಿ, ಇಷ್ಟೇ ಎಷ್ಟು ಆಗ್ಯದ್ರಿ ಪಲ್ಯ. ನೋಡಿರಿ ಎಷ್ಟು ಚಂದ ಆಗ್ಯದ ನೋಡಿರಿ. ಸಾಕ್ರಿ, ಇಷ್ಟಾದರೆ ಮನಾರ ಆಗುತ್ತೆ ರೀ ನನಗೆ. ನೋಡಿರಿ ಎಷ್ಟು ಪಲ್ಯ ಮಾಡ್ಕೊಂಡೀನಿ ರೀ. ಅವರಿಗೆಲ್ಲ ನಮ್ಮ ಮನೆಯವರಿಗೆ ಪುಂಡಿ ಪಲ್ಯ ಅದು ಏನಾರ ಮಾಡ್ಬೇಕು ರೀ. ನಾನು ಬೆಳಗ್ಗೆ ಇವಾಗ ದಪ್ಪನ ರೊಟ್ಟಿನೇ ಮಾಡ್ಕೊಂಡೀನಿ ನೋಡಿರಿ. ಜರ ಬಡಿಯಾಕೆ ಬರಲ್ಲಲ್ರಿ ಕುಂತು, ಅದಕ್ಕೆ ಇವತ್ತು ದಪ್ಪನ ರೊಟ್ಟಿನೇ ಮಾಡ್ಕೊಂಡೀನಿ ರೀ. ಮನೆ ಜರ ತಳ್ಳಗೆ ಮಾಡಿದ್ರಿ ಮೊನ್ನೆ, ಅವಾಗ ಹಂಗೆ ಕುಂತು ಬಿಟ್ಟು ತಳ್ಳಗೆ ಮಾಡಿ ಸರಿಕೆ ರೊಟ್ಟಿ ಏನು ಮಾಡೋರಿ, ಹೊಟ್ಟೆ ಭಾಳ ನಸ್ಲತ್ತಿತ್ತು ರೀ ರೊಟ್ಟಿ ಮಾಡಿ ಏನು ಮಾಡೋಣ. ಅದಕ್ಕೆ ಇವಾಗ ರೊಟ್ಟಿ ಅದು ಏನೂ ಮಾಡಕ್ಕೆ ಹೋಗ್ಬೇಡಮ್ಮ ಅಂತ ಬೈದರು ರೀ. ಅದಕ್ಕೆ ದಪ್ಪ ದಪ್ಪನೇ ನಂಗೆ ಮಾಡೋರು ಯಾರೂ ಇಲ್ಲಲ್ಲ ರೀ ಸ್ನೇಹಿತರೆ. ಅದಕ್ಕೆ ದಪ್ಪ ದಪ್ಪನೇ ಹಂಗೆ ಮಾಡ್ಕೊಂಡು ಉಂಡ್ರೆ ಆಯ್ತು ಅಂತೇಳಿ ಸ್ವಲ್ಪ ದಪ್ಪನೇ ರೊಟ್ಟಿ ಮಾಡೀನಿ ರೀ. ನೋಡಿರಿ ಎಷ್ಟು ದಪ್ಪ ಆಗ್ಯಾವ ರೀ ರೊಟ್ಟಿ. ಹಂಗೆ ದಪ್ಪನ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀನಿ ನೋಡಿರಿ ಸ್ನೇಹಿತರೆ. ಎಲ್ಲರೂ ಊಟ ಮಾಡೋಣ ಬನ್ನಿ ಅಂತ ನಾನು ನಿಮ್ಮಲ್ಲಿ ಎಲ್ಲರಿಗೆ ಕೈ ಮುಗಿದು ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ಬಡವರ ಮನೆ ಊಟ, ಪ್ಲೀಸ್ ಎಲ್ಲರೂ ಊಟ ಮಾಡೋಣ ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ ರೀ ನಿಮಗೆಲ್ಲರಿಗೂ. ನೋಡಿರಿ ಎಷ್ಟು ಚೆನ್ನಾಗಿ ಬಂದದಂತ ನೋಡ್ಬೋದು ರೀ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆದಷ್ಟು ಒಂದು ಲೈಕ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಹಸುಗಳೆಲ್ಲ ಮೊಸರು ಕುಡಿದ್ಬಿಟ್ಟು ಹೋದವು ನೋಡಿರಿ. ಎಲ್ಲನೂ ಊಟ ಮಾಡಿ ಇವಾಗ ಮನೆಯೆಲ್ಲ ಸ್ವಲ್ಪ ಹೊಲಸಾಗಿ ಬಿಟ್ಟಿತ್ತಲ್ಲ ರೀ. ನಾನು ಮಕ್ಕೊಂಡೇ ಇದ್ರಿ ಒಂದು 2-3 ದಿವಸ ಆಯ್ತು. ಮನೆಯೆಲ್ಲ ಹೆಣ್ಮಕ್ಳು ಇದ್ದಿದ್ದ ಮನೆಯೇ ಬೇರೆ ರೀ ಸ್ನೇಹಿತರೆ. ಹೆಣ್ಮಕ್ಳು ಇದ್ದರೆ ಕ್ಲೀನಾಗಿರೋದ್ರಿ ಮನೆ ಎಲ್ಲನೂ. ಗಂಡಸ್ರು ಏನು ಮಾಡ್ತಾರೆ ಅಷ್ಟೊಂದು ಏನೂ ಮಾಡೋದಿಲ್ಲ ರೀ ಅವರು. ಅದಕ್ಕೆ ಹಾಗಾಗಿ ಇವತ್ತೆಲ್ಲನೂ ಸ್ವಲ್ಪ ಮನೆ ಅದು ಒರೆಸ್ಕೊಂಡ್ರೆ ಆಯ್ತು ಅಂತೇಳಿ ಎಲ್ಲನೂ ಮನೆ ಇವತ್ತು ಒರೆಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಅಷ್ಟು ಎಲ್ಲ ಭಾಳ ಗಲೀಜಾಗಿಬಿಟ್ಟಿತ್ತು ರೀ ಮನೆ, ನಾನು ಒರೆಸಿರ್ಲಿಲ್ಲ ರೀ. ಅದಕ್ಕೆ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿರಿ ಇವತ್ತೆಲ್ಲನೂ. ಅದಕ್ಕೆ ಹಿಂಗೆ ಒರ್ಸೋದು ನೋಡಿರಿ ನಾವು ಮನೆಯೆಲ್ಲ ಸ್ವಲ್ಪ ನಿರ್ಮಾ ಹಾಕ್ಕೊಂಡು ಒಂದು ಬಟ್ಟೆ ತೊಗೊಂಡು ಈ ರೀತಿಯಾಗಿ ಒರೆಸ್ತೇವೆ ನೋಡಿರಿ ಈ ಕಡೆ ಹಳ್ಳಿ ಕಡೆಗೆ. ನೋಡಿರಿ ಎಷ್ಟು ಕ್ಲೀನ್ ಆಯ್ತು ಅಂತ ನೋಡ್ಬೋದು ರೀ. ನೀರು ಕೂಡ ಏನೂ ಕೂಡ ನಿಂದ್ರೋದಿಲ್ಲ ರೀ. ಹಿಂಗೆ ಬಟ್ಟೆಲಿಂದ ಒರೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೀ ಮನೆ ಕೂಡ ನೀಟಾಗಿ ಕ್ಲೀನಾಗಿರುತ್ತೆ ನೋಡಿರಿ. ನೋಡಿರಿ ಇದೇ ರೀತಿ ಎಲ್ಲ ಒರ್ಸ್ಕೊಂಡು ಬಂದೆ ನೋಡಿರಿ. ಇನ್ನು ಇವಾಗ ಒಲೆ ಅದು ಸಾರಿಸ್ಬೇಕು ರೀ, ಇನ್ನು ಪಾತ್ರೆ ಅದು ತೊಳಿಬೇಕು ರೀ. ಒಲಿನೂ ಒಟ್ಟು 7 ದಿವಸ ಆಗಿತ್ತಲ್ಲ ರೀ ಸಾರ್ಸಲ್ದು, ನನಗೆ ಆರಾಮೇ ಇರಲಿಲ್ಲ, ಅದಕ್ಕೆ ಸಾರಿಸ್ಲಿಲ್ಲ ರೀ. ಯಾರು ಸಾರ್ಸೋರು ರೀ? ನಾನಾದರೆ ದಿನಾಲೂ ಸಾರಿಸಿ ಇಟ್ಕೋತಿದ್ದೆ ರೀ. ಅದಕ್ಕೆ ಇವತ್ತು ಸ್ವಲ್ಪ ಎಲ್ಲನ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಹಂಗೆ ಎದ್ಬಿಟ್ಟು ಮಾಡ್ಕೋತಾ ಇದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ಒಲೆ ಓಟು ನೀಟಾಗಿ ಸಾರಿಸ್ಕೊಂಡೆ ನೋಡಿರಿ. ಈಗ ಎಲ್ಲ ಮನೆಯೂ ಆರ್ಯದ ನೋಡಿರಿ, ಗಾಳಿಗೆ ಆರ್ಬಿಟ್ಟದ್ರಿ. ಒಲಿನೂ ಎಲ್ಲನೂ ಸೌದೆ ಒಲೆ ಎಲ್ಲನೂ ಸಾರಿಸ್ಕೊಂಡಿದ್ದಲ್ಲ ರೀ ಆಗಲೇ, ಎಲ್ಲ ಸಾರಿಸ್ಬಿಟ್ಟು ಕ್ಲೀನಾಗಿ ಇಟ್ಕೊಂಡು ನೋಡಿರಿ. ನೋಡಿರಿ ಯಾವ ರೀತಿ ಆಗ್ಯದ ಅಂತೇಳಿ ನೋಡಿರಿ, ಎಷ್ಟು ಚೆನ್ನಾಗಿ ಸಾರಿಸಿ ಇಟ್ಕೊಂಡು ನೋಡಿರಿ. ಮತ್ತು ಗೋಡೆ ಒಂದು ರಂಗೋಲಿ ಬಿಡ್ಸೀನಿ ರೀ ಸ್ನೇಹಿತರೆ. ಕಪ್ಪಾಗಿ ಇಡಬಾರ್ದು ಅಂತಾರಲ್ಲ ರೀ ಗೋಡೆ ದೊಡ್ಡವರು, ಅದಕ್ಕೆ ಹಾಗಾಗಿ ನಾವು ಹಿಂಗೊಂದು ರಂಗೋಲಿ ಬಿಡಿಸ್ತೇವೆ ನೋಡಿರಿ ಗೋಡೆ ಕಡೆ.
ಅದಕ್ಕೆ ಒಲೆ ಮುಂದೆ ಹಿಂಗೆ ಒಂದು ರಂಗೋಲಿ ಬಿಡಿಸ್ಬೇಕು ರೀ ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣುತ್ತೆ ರೀ. ಅದಕ್ಕೆ ನನಗೆ ಈ ರೀತಿ ಇಳಿಸದೆ ತುಂಬ ಇಷ್ಟ ಆಗುತ್ತೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ ನೋಡ್ಬೋದು ರೀ. ಒಲೆ ಅದು ಏನೂ ಹಾಕಿಲ್ಲ ರೀ ನಾ. ನಾವು ಬೇರೆ ಊರಿಗೆ ಎಲ್ಲ ಹೋಗ್ತೀವಲ್ಲ ರೀ, ಆಗಾಗ ಒಲೆನೂ ಹಾಕಲಿಲ್ಲ. ಈಗ ಒಲೆ ಅದು ತೊಗೊಂಡು ಒಲೆ ಅದು ಹಾಕ್ಬೇಕು ರೀ, ಇನ್ನೂ ಹಾಕಿಲ್ಲ ರೀ ಸ್ನೇಹಿತರೆ. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಪ್ಲೀಸ್ ಎಲ್ಲರೂ ಹಿಂಗೆ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಬಹಳ ಮುಖ್ಯ ಇದೆ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಮತ್ತು ನಾಳೆ ಸಿಗ್ತೀನಿ ರೀ.